ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. MSME ಮತ್ತು ಸ್ಮಾರ್ಟ್ ಅಪ್ ಕಾನ್ಕ್ಲೇವ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಬಿಸಿನೆಸ್ ಎಕ್ಸಲೆನ್ಸ್ ಅವಾರ್ಡ್. ಭಾರತೀಯ ಲೆಕ್ಕ ಪರಿಶೋಧಕರ ಸಂಸ್ಥೆಯ ದಕ್ಷಿಣ ಪ್ರಾಂತೀಯ ಮಂಡಳಿಯ MSME ಮತ್ತು ಸ್ಮಾರ್ಟ್ ಆಪ್ ಕಾನ್ಕ್ಲೇವ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನ ಜನವರಿ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಯೋಜಿಸಲಾಗುತ್ತದೆ. Sir M V Auditorium, F K C C I, K G Federation of Karnataka Chambers of Commerce and Industries ಇವರ ಸಹಯೋಗದಲ್ಲಿ ಹಾಗೂ ಐಸಿಎಐ ಬೆಂಗಳೂರು ಶಾಖೆ ಇವರ ಆತಿಥ್ಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ಸ್ವಾಗತ. ನನ್ನ ಹೆಸರು ಪನ್ನಾರಾಜ್ ಎಸ್ ಅಂತ. ನಾವೆಲ್ಲರೂ ಕೂಡ ಚಾರ್ಟರ್ಡ್ ಅಕೌಂಟೆಂಟ್ಸ್. ನಾವು ಭಾರತೀಯ ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ, the Institute of Chartered Accountants of India ವತಿಯಿಂದ ಇಲ್ಲಿದ್ದೇವೆ. The Institute of Chartered Accountants of ಇಂಡಿಯಾದ ಹೆಡ್ ಆಫೀಸು ದೆಹಲಿಯಲ್ಲಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಂದು, first July nineteen forty nine ವಿಶೇಷ ಪಾರ್ಲಿಮೆಂಟ್ ಕಾಯ್ದೆ ಅಡಿಯಲ್ಲಿ ಅಸ್ತಿತ್ವಕ್ಕೆ ಬಂದಂಥದ್ದು ಚಾರ್ಟರ್ಡ್ ಅಕೌಂಟೆಂಟ್ ಸಂಸ್ಥೆ. ಇದರ ಪ್ರಾಮುಖ್ಯತೆ ಏನು ಅನ್ನೋದಕ್ಕೆ ನಿಮಗೆ ಸಂವಿಧಾನ ನಮಗೆ ಅಳವಡಿಸ್ಕೊಂಡಿದ್ದು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು. ಅದಕ್ಕೂ ಮುಂಚೆನೇ ಈ ಸಂಸ್ಥೆಯನ್ನು ಹುಟ್ಟಾಕಿದ್ದು ಪಾರ್ಲಿಮೆಂಟ್ ಅನ್ನುವಂಥದ್ದು. ಅಂದಿನ ದೇಶದ ಆರ್ಥಿಕ ಸಬಲೀಕರಣಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ ಅಂದಿನಿಂದ ಇವತ್ತಿನವರೆಗೂ. ಈಗ ಎಪ್ಪತ್ತೈದನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ ಈ ಸಂಸ್ಥೆಯ. ಈ ಸಂಸ್ಥೆ ಈ ವಿಶೇಷ ಕಾಯ್ದೆ ಚಾರ್ಟರ್ಡ್ ಅಕೌಂಟೆಂಟ್ಸ್ ಆ್ಯಕ್ಟ್ ಕೆಳಗಡೆ ಕೆಲಸ ಮಾಡ್ತಾ ಇದೆ. ಇದನ್ನು ಕೇಂದ್ರ ಸರ್ ಕೇಂದ್ರ ಸರ್ಕಾರದ ಆ, ಸಂಸದೀಯ, ಸಾರಿ, ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಆ, ಒಂದು ಸೂಪರ್ವಿಷನ್ನಲ್ಲಿ ಈ ಕ- ಕಾರ್ಯನಿರ್ವಹಿಸ್ತದೆ, ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಕೆಳಗಡೆ. ಇದು ಹೆಡ್ ಆಫೀಸ್ ಸೆಂಟ್ರಲ್ ಇದ್ದರೆ ಇದಕ್ಕೆ ಐದು ಪ್ರಾಂತೀಯ ಕಚೇರಿಗಳಿದೆ: ಉತ್ತರ ಭ- ಮ- ಉತ್ತರ, ದಕ್ಷಿಣ, ಆ, ಪೂರ್ವ, ಪಶ್ಚಿಮ ಮತ್ತು ಕೇಂದ್ರ ಅಂತ. ಸೊ ದಕ್ಷಿಣ ಭಾರತದ ಒಂದು ಪ್ರಾಂತೀಯ ಪರಿಷತ್ತಿನ ಒಂದು ಕಾರ್ಯಕ್ರಮ ಇದಾಗಿದೆ. ದಕ್ಷಿಣ ಭಾರತ ಪ್ರಾಂತೀಯ ಪರಿಷತ್ತಿನ ಕಚೇರಿ ಚೆನ್ನೈಯಲ್ಲಿದೆ. ದಕ್ಷಿಣ ಭಾರತದಾದ್ಯಂತ ಆ ದಕ್ಷಿಣ ಭಾರತದ ಕೌನ್ಸಿಲ್ಗೆ ಏನಿದೆ, ರೀಜನಲ್ ಕೌನ್ಸಿಲ್ ಅಂತ ಕರಿತೀವಿ. ಆ ರೀಜನಲ್ ಕೌನ್ಸಿಲ್ಗೆ ಹದಿಮೂರು ಜನ ಚುನಾಯಿತರಾಗಿರ್ತಾರೆ. ಆ ಹದಿಮೂರು ಜನ ಚುನಾಯಿತರಲ್ಲಿ ನಾನು.
ಮಿತ್ರರಿಗೆ ನಮಸ್ಕಾರ. ನಾನು C A S S Nayak, M S M E ಹಾಗೂ startup ಕಮಿಟಿ ಅದರ co-opted member, the Institute of Chartered Accountant of India, Southern India Regional Council ಹಾಗೂ ಈ ಒಂದು M S M E and Startup Conclave twenty twenty four and Business Excellence Awards ಈ ಒಂದು ಕಾರ್ಯಕ್ರಮದ ಕಾನ್ಕ್ಲೇವ್ ಡೈರೆಕ್ಟರ್, ನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಬಹಳ ಒಂದು ನಮಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದರೆ, ನಮ್ಮ M S M E ecosystem, banking ecosystem, startup ecosystem ಇವೆಲ್ಲವೂ ನಮ್ಮ ಅಭಿವೃದ್ಧಿಗೆ ಪೂರಕವಾಗಿ ಪೂರ ಪೂರಕಗೊಂಡಿದೆ. ಅನೇಕ ಕೇಂದ್ರ ಸರ್ಕಾರದ ಯೋಜನೆ, ರಾಜ್ಯ ಸರ್ಕಾರದ ಯೋಜನೆ ಹಾಗೂ ಬ್ಯಾಂಕುಗಳ ಸವಲತ್ತುಗಳು, ಇದರ ಬಗ್ಗೆ ಒಂದೇ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಪಾಲಿಸಿ ಮೇಕರ್ಸ್ ಹಾಗೂ ಸ್ಟೇಕ್ ಹೋಲ್ಡರ್ಸ್ ಅವರನ್ನು ಒಂದೇ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಕರೆದು ಮಾಹಿತಿ ನೀಡುವಂಥ ಒಂದು ಕಾರ್ಯಾಗಾರ ಇದು. ಬೆಳಿಗ್ಗೆ ಒಂಬತ್ತುವರೆ ಪ್ರಾರಂಭ ಆದರೆ ರಾತ್ರಿ ಒಂಬತ್ತುವರೆವರೆಗೆ ಇರ್ತಾರೆ. ಮಧ್ಯೆ ಮಧ್ಯೆ ನಾವು ಇಂಟರ್ವಾಲ್ಸ್ ಕೊಡ್ತಾ ಇದ್ದೇವೆ. ಇದು ನನ್ನ ಪ್ರಕಾರ ಇದು ಫಸ್ಟ್ ಆಫ್ it's kind. ಇಂಥ ಇವೆಂಟ್ ಬೆಂಗಳೂರು ರಾಜಧಾನಿಯಲ್ಲಿ ಆಗ್ತಾ ಇರೋದ್ರಿಂದ.
ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಸ್ಥೆ ಬಗ್ಗೆ ನಿಮಗೆ ಗೊತ್ತಿದೆ. ಚಾರ್ಟರ್ಡ್ ಅಕೌಂಟೆಂಟ್ ಇನ್ಸ್ಟಿಟ್ಯೂಟ್ ಜೊತೆಗೆ ನಾವು ಜೊತೆಯಾಗಿ ಯಾಕೆ ಸೇರ್ತಾ ಇದ್ದೀವಿ ಅಂದರೆ, ಇದರ ಫಲಾನುಭವಿಗಳು ನಮ್ಮ ಇಂಡಸ್ಟ್ರೀಸ್ ಅವರು, ಎಮ್ ಎಸ್ ಎಮ್ ಇ ಸೆಕ್ಟರ್ದವ್ರಿಗೆ ಒಂದು ಉತ್ತೇಜನ ಕೊಡಲಿಕ್ಕೆ ಚಾರ್ಟರ್ಡ್ ಅಕೌಂಟೆಂಟ್ಸ್ ಸಂಸ್ಥೆ ಮುಂದೆ ಬಂದಾಗ ನಾವು ಅವ್ರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಇದರಿಂದ ಮತ್ತಷ್ಟು ಉತ್ತೇಜನಗೊಂಡು ಇದರಲ್ಲಿ ಪ್ರಮುಖವಾಗಿ ಟೆಕ್ನಿಕಲ್ ಸೆಷನ್ಗಳನ್ನ ಇನ್ಸ್ಟಿಟ್ಯೂಟ್ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಅದರಿಂದ ಅದರ ಬೆನಿಫಿಟನ್ನು ನಮ್ಮ ಎಫ್ ಕೆ ಸಿ ಸಿ ಐನ ಸದಸ್ಯರು ತೆಗೆದುಕೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯದ ಜಿ ಡಿ ಪಿ ಅಭಿವೃದ್ಧಿಯಲ್ಲಿ ಮತ್ತೆ ನಾವು ಹೆಚ್ಚನ್ನು ಪಾಲನ್ನು ಪಡಿಬೋದು, ಹೆಚ್ಚು ಹೆಚ್ಚು ಕೈಗಾರಿಕೆಗಳು ಮತ್ತೆ ಪ್ರಾರಂಭವಾಗ್ಬೋದು ಅನ್ನೋ ಒಂದು ಆಶಾಭಾವನದಿಂದ ನಾವು ಸಿ ಎ ಇನ್ಸ್ಟಿಟ್ಯೂಟ್ ಜೊತೆಗೆ ಕೈ ಜೋಡಿಸಿದ್ದೀವಿ. ಆ, ಧನ್ಯವಾದಗಳು ಚಾರ್ಟರ್ಡ್ ಅಕೌಂಟೆಂಟ್ಸ್ ಇನ್ಸ್ಟಿಟ್ಯೂಟ್ ಅವರಿಗೆ.
ಇಂಡಿಯಾ ಹೇಗೆ ವರ್ಕ್ ಕೆಲಸ ಮಾಡುತ್ತೆ ಮತ್ತು ಎಫ್ ಕೆ ಸಿ ಸಿ ಐನ ಈ ಕಾರ್ಯಕ್ರಮದಲ್ಲಿ ಅವರ ಸಹಯೋಗ ಏನು ಅಂತ ಹೇಳಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದಕ್ಕಿಂತ ಜಾಸ್ತಿ ಟೈಮ್ ನಾನು ತೆಕ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ನಿಮ್ಮ ಏನಾದ್ರು ಪ್ರಶ್ನೆ ಇದ್ದರೆ ನೀವು ಕೇಳ್ಬೋದು, ಅದರ ಮೇಲೆ ನಾವು.
ಹೆಗ್ಡೆಯವರಿದ್ದಾರೆ. F K C C I ಅವರ ನಿರ್ದೇಶಕರಾದಂಥ ರವೀಂದ್ರ ಕೋರೆ ಅವರು, ಸಿ ಎ ರವೀಂದ್ರ ಕೋರೆ ಅವರಿದ್ದಾರೆ. ಮತ್ತು M S M E conclave ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಆರು ನಾವು ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ, ಅದರ ನಿರ್ದೇಶಕರಾದಂಥ ಸಿ ಎ ಎಸ್ ಎಸ್ ನಾಯಕ್ ಅವರು ನಮ್ಮ ಜೊತೆಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಸಂಯೋಜಕನಾದಂಥ ನಾನು ಅನಿಲ್ ಭಾರದ್ವಾಜ್ ಇದ್ದೇನೆ. ನಾವು ಒಂದು ಕಾರ್ಯಕ್ರಮವನ್ನ ಜನವರಿ ಆರನೇ ತಾರೀಕು ಹಮ್ಮಿಕೊಂಡಿದ್ದೇವೆ. ಅದರ ವಿಚಾರವಾಗಿ ಇವತ್ತು ಒಂದು ಪತ್ರಿಕಾ ಪ್ರಕಟಣೆಯನ್ನ ಮಾಡೋದಕ್ಕಾಗಿ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಇದರ ವಿಚಾರವಾಗಿ ಇನ್ನ ಹೆಚ್ಚಿನ ವಿಷಯಗಳನ್ನ ನಮ್ಮ ಪನ್ನರಾಜ್ ಅವರು ಮತ್ತು ಎಸ್ ಎಸ್ ನಾಯಕ್ರವರು ಮತ್ತೆ ಉಳಿದಂತಹ ಎಲ್ಲ ಗಣ್ಯರು ನಿಮಗೆ ತಿಳಿಸ್ತಾರೆ.
ಪರಿಷತ್ತಿನ ಅಧ್ಯಕ್ಷನಾದಂಥ ಪನ್ನಾರಾಜ ಆದ ನಾನು ಈ ಇದೇ ಜನವರಿ ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು M S M E conclave, ಅಂದರೆ ಸಣ್ಣ, ಮಧ್ಯಮ ಮತ್ತು ಅತಿ ಸಣ್ಣ ಕೈಗಾರಿಕೆಗಳ ಒಂದು ಕಾನ್ಕ್ಲೇವ್ ಒಂದನ್ನು ನಡೆಸ್ತಾ ಇದ್ದೇವೆ. ಅದನ್ನು ಭಾರತೀಯ ಸ ದಕ್ಷಿಣ ಭಾರತ ಪ್ರಾಂತೀಯ ಪರಿಷತ್ತಿನ ಜೊತೆಗೆ Karnataka Federation of Chamber of Commerce F K C C I ಮತ್ತು ಬೆಂಗಳೂರಿನ ಶಾಖೆ ಸೇರಿಕೊಂಡು ಸಂಯೋಜನೆಯೊಂದಿಗೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಈ ಎಮ್ ಎಸ್ ಎಮ್ ಇಗಳನ್ನು ಹೆಚ್ಚು ಉಚ್ಚ ಉತ್ತೇಜನ ಕೊಡಬೇಕು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಭಾಳಷ್ಟು ಶ್ರಮ ಪಡ್ತಾ ಇದ್ದಾವೆ, ಭಾಳಷ್ಟು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾವೆ. ಆ ಎಲ್ಲ ಸೌಲಭ್ಯಗಳು ಕೂಡ ಎಲ್ಲರಿಗೂ ತಿಳಿಸಬೇಕು ಅನ್ನುವಂಥದ್ದು ಒಂದು ಒಂದು ಉದ್ದೇಶದಿಂದ ಮಾಡ್ತಾ ಇದ್ದೇವೆ. ಮತ್ತು ಇದನ್ನು ಈ ಕ್ಷೇತ್ರವನ್ನು ಸಬಲೀಕರಣಗೊಳಿಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಉದ್ದೇಶ ಆಗಿದೆ. ಆ ಕಾರಣಕ್ಕೋಸ್ಕರ ಮುಂದೆ ಉದ್ಯಮಿ ಆಗುವಂಥವರು, ಉದ್ಯಮಿಗಳು ಇರುವಂಥವರು ಮತ್ತು ಚಾರ್ಟರ್ಡ್ ಅಕೌಂಟೆಂಟ್ಗಳು ಮತ್ತು ಇತರೆ ಎಲ್ಲ ಬ್ಯಾಂಕರ್ಸು ಮತ್ತು ಅಧಿಕಾರಿಗಳು, ಸಂಬಂಧಪಟ್ಟ ಕ್ಷೇತ್ರಗಳ ಅಧಿಕಾರಿಗಳು ಎಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರ ಲಾಭ ಪಡಿಬೇಕು ಅಂತ ಹೇಳ್ಕೊಂತ, ಮತ್ತು ವಿಶೇಷವಾಗಿ ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕೆಗಳಲ್ಲಿ ಯಾವುದು ಉತ್ಕೃಷ್ಟವಾಗಿ ಕೆಲಸ ಮಾಡ್ತಾ ಇದೆಯೋ ಅಂಥವರನ್ನು ಗುರುತಿಸಿ ಅವಾರ್ಡ್ ಕೊಡುವಂಥ ಕಾರ್ಯಕ್ರಮ ಕೂಡ ಇದೆ. ಆವತ್ತಿನ ದಿನ ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ಐದು ಗಂಟೆವರೆಗೂ ತಾಂತ್ರಿಕ ವಿಷಯಗಳನ್ನು ಮಂಡಿಸೋದು ಒಂದು ಟೆಕ್ನಿಕಲ್ ಸೆಷನ್ಸ್ ಆಗುತ್ತೆ.
ಹಾಗೂ ಬಿಸ್ನೆಸ್ ಎಕ್ಸಲೆನ್ಸ್ ಅವಾರ್ಡ್ ಕಾರ್ಯಕ್ರಮ F K C C I ಸಭಾಂಗಣದಲ್ಲಿ ಈಗಾಗಲೇ ನಮ್ಮ ದಕ್ಷಿಣ ಪ್ರಾಂತದ I C ಎನ ಅಧ್ಯಕ್ಷರು ಸಿ ಎ ಪನ್ನರಾಜ್ ಅವರು ಹೇಳಿದ್ದಾರೆ. ನಾನು C A S S Nayak, M S M E ಹಾಗೂ startup committee, Southern India Regional Council ಅದರ ಕೋಆಪ್ಟೆಡ್ ಮೆಂಬರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಹಾಗೂ ಈ ಒಂದು ಕಾರ್ಯಕ್ರಮದ ಕಾನ್ಕ್ಲೇವ್ ಡೈರೆಕ್ಟರ್. ಇದರದ್ದು ನಮ್ಮದು ಟ್ಯಾಗ್ಲೈನ್ ಏನಂತ ಹೇಳಿದರೆ ಸಂವರ್ಧನಾತ್ ಸಮೃದ್ಧಿ ಅಂತೇಳಿ. ಅಂದರೆ ಎಲ್ಲರೂ ಅಭಿವೃದ್ಧಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗೋದ್ರಲ್ಲಿ ಯಾವ ಒಂದು ಸಂದೇಹ ಇಲ್ಲ. ನಮ್ಮ ಒಂದು ದೇಶ ಫೈವ್ ಟ್ರಿಲಿಯನ್ ಇಕಾನಮಿಯತ್ತ ದಾಪುಗಾಲಿಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಮಾಡಿದರೆ ನಮ್ಮ ದೇಶದ ಬೆಳವಣಿಗೆ ಶೇಕಡ ಏಳಕ್ಕಿಂತಲೂ ಹೆಚ್ಚು ಬೆಳವಣಿಗೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಜಾಗತಿಕ ಮಟ್ಟದಲ್ಲಿ ಐದನೇ ಸ್ಥಾನದಲ್ಲಿ ಭಾರತ ಇದೆ. ಇನ್ನು ಸದ್ಯದಲ್ಲೇ ಸ್ವಲ್ಪ ಕೆಲವು ವರ್ಷದಲ್ಲೇ ಮೂರನೇ ಸ್ಥಾನಕ್ಕೆ ಹೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದಕ್ಕೆ ಎಲ್ಲ ಅದನ್ನು ಪ್ರತಿಯೊಬ್ಬರು ಇನ್ಕ್ಲೂಸಿವ್ ಗ್ರೋತ್, ಪ್ರತಿಯೊಬ್ಬರು ಸಣ್ಣ ಸಣ್ಣ ಕೈಗಾರಿಕೆ ಇರ್ಬೋದು, ಸಣ್ಣ ಉದ್ದಿಮೆಗಳಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ರಿಟೇಲ್ ಟ್ರೇಡರ್ ಇರ್ಬೋದು, ಹೋಲ್ಸೇಲ್ ಟ್ರೇಡರ್ ಇರ್ಬೋದು, ಪ್ರೊಫೆಷನಲ್ಸ್ ಇರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ಒಳಗೊಂಡಂತಹ ಒಂದು ಅಭಿವೃದ್ಧಿಯ ಒಂದು ಸಂಕೇತವಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮ ಎಲ್ಲ ಸಹಕಾರ ಬೇಕು. Thank you.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.